ಶ್ರೀಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಕೋದಂಡ ರಾಮದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಪರಮಭೋಜನದ ಸಮರ್ಪಣೆ ನಡೆದಿದೆ 70ನೇ ವರ್ಷದ ಸಂಭ್ರಮದ ಪ್ರಯುಕ್ತ. ದಯಮಾಡಿ 5 ನಿಮಿಷದ ಕಾರ್ಯಕ್ರಮಕ್ಕಿದ್ರೆ ಅಲ್ಲೇ ಕೂತು ಬಿಡಿ. ಶ್ರೀಗಳವರಿಗೆ ಈಗ ಒಂದು ವಿಶಿಷ್ಟವಾದ ರೀತಿಯಲ್ಲಿ ಪರ್ಯಾಯ ಸಂಸ್ಥಾನದಿಂದ ಸನ್ಮಾನದ ಕಾರ್ಯಕ್ರಮ, ಅಭಿನಂದನಾ ಕಾರ್ಯಕ್ರಮ ನಡೀತಾ ಇದೆ. ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ 70ರ ಸಂಭ್ರಮದಲ್ಲಿ ಇದೀಗ ವಿಶಿಷ್ಟವಾದ ರೀತಿಯಲ್ಲಿ ಸನ್ಮಾನದ ಕಾರ್ಯಕ್ರಮ ನಡೀತಾ ಇದೆ. ಸನ್ಮಾನದ ಪತ್ರವನ್ನ ವಿದ್ವಾಂಸರಾದಂತಹ ಷಣ್ಮುಖ ಹೆಬ್ಬಾರ್ ಅವರು ವಾಚನ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ ಪರ್ಯಾಯ ಶ್ರೀಪಾದರು ನೀಡುವಂತಹ ಅಭಿನಂದನಾ ಪತ್ರವನ್ನ, ಅದರ ಸಾರವನ್ನ ವಿದ್ವಾಂಸರಾದ ಷಣ್ಮುಖ ಹೆಬ್ಬಾರ್ ಅವರು ವಾಚನ ಮಾಡ್ತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಪಾದರು ನೀಡುವ ಪ್ರಶಸ್ತಿಯ ಒಕ್ಕಣೆ ಸಂಸ್ಕೃತದಲ್ಲಿದೆ. ಈ ಸಂಸ್ಕೃತದ ಸಾರವನ್ನೆಲ್ಲ ಶ್ರೀಪಾದರು ಈಗಾಗಲೇ ತಮ್ಮ ಅನುಗ್ರಹ ವಚನದಲ್ಲಿ ಹೇಳಿದ್ದಾರೆ. ಆಯ್ದ ಪಂಕ್ತಿಗಳನ್ನು ಇಲ್ಲಿ ಸಂಸ್ಕೃತದಲ್ಲೇ ಇರುವಂತಹದ್ದನ್ನು ತಮ್ಮ ಮುಂದೆ ಓದ್ತಾ ಇದ್ದೇನೆ. ಸನಕಾದಿ ಸದ್ವಂಶಾವತಂಸಕಾನಾಂ ವಾಯೋರವತಾರ ಭೂತಾನಾಂ ಶ್ರೀಮನ್ ಮಧ್ವಾಚಾರ್ಯಾಣಾಂ ಕರಸರೋರುಹ ಸಂಜಾತಾನಾಂ ಶ್ರೀಮದುಪೇಂದ್ರ ತೀರ್ಥಾನಾಂ ಪರಂಪರಾಂ ಸಮಧಿರೂಢಾನಾಂ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಾನಾಂ ಚತುರ್ಥ ಶ್ರೀಕೃಷ್ಣ ಪೂಜಾ ಪರ್ಯಾಯಾವಸರೆ ತ್ರಿರಾವೃತ್ಯ ಭಗವನ್ಮುಖಾದಧೀತ ವಕ್ರಚಾನಾಂ ಶ್ರೀಮದಾನಂದ ತೀರ್ಥ ವಿರಹ ಮಸಹಮಾನಾನಾಂ ಸಸೀತಾ ಕೋದಂಡ ರಾಮಚಂದ್ರ ಪದ ಪದ್ಮಾರಾಧಕಾನಾಂ ಶ್ರೀ ಸತ್ಯತೀರ್ಥಾನಾಂ ಪರಂಪರಾಂ ಸಮಧಿರೂಢಾನಾಂ ತತ್ರ ಭವತಾಂ ಜ್ಞಾನ ಭಕ್ತಿ ವಿರಕ್ತ್ಯಾದಿ ನಾನಾ ಗುಣ ಗಣ ಪಾವಿತ ಗುಣಗಣ ವಿಭೂಷಣ ಭೂಷಿತಾನಾಂ ಶ್ರೀ ಶ್ರೀ ವಿದ್ಯಾಮಾನ್ಯ ತೀರ್ಥ ಶ್ರೀಮಚ್ಚರಣಾನಾಂ ಕರ ಸರೋರುಹ ಸಂಭವಾನಾಂ ಸಜ್ಜನವನ ಸಂಚಾರಿ ಸದಾಗಮ ಮಧುರಿಹಾನಾಂ ಶ್ರೀ ಶ್ರೀ ವಿದ್ಯೇಶತೀರ್ಥ ಶ್ರೀ ಶ್ರೀಮಚ್ಚರಣಾನಾಂ ಕರ ಸರೋರುಹಯೋ ಸಮರ್ಪ್ಯಮಾಣ ಸಮಭಿನಂದನ ಪತ್ರಿಕಾ. ಅಯಿ ಶ್ರೀ ವಿದ್ಯಾಮಾನ್ಯವರ ಪುತ್ರಕಾಃ ನಿತ್ಯಂ ಶ್ರೀಮತ್ಪರಾಶರ ಸತ್ಯವತಿ ನಂದನ ಪ್ರಣೀತೆ ಶ್ರೀಮದ್ಭಾಗವತ ಪುರಾಣೆ ಮಧುಕರ ವೃತ್ತಿಮಾಚರಂತಃ ತತ್ರ ಭವಂತೋ ಭವಂತಃ ಶ್ರೀಮದ್ಭಾಗವತಾಶ್ರಮಂ ಸಂಸ್ಥಾಪ್ಯ ದೇಶೇ ದೇಶೇ ತತ್ರ ತತ್ರ ಶ್ರೀಮದ್ಭಾಗವತ ರಸಪಾಕ ಪರಿವೇಷಣಾರ್ಥಂ ಸಂಚರಂತಃ ಶ್ರೀಮದ್ ಭಗವದ್ ಭಜಕಾನಾಂ ಭಕ್ತಿಧಾರಾ ನಿಸ್ಯಂದನ ಹೇತವಃ ಸಂತಃ ವಿವಿಧ ಸ್ಥಳೇಷ್ವಪಿ ಮಠಾನಾಂ ನಿರ್ಮಾಣಂ ವಿದುಷಾಂ ಸನ್ಮಾನನಂ ಪೋಷಣಂ ಗ್ರಂಥಾನಾಂ ಪ್ರಕಾಶನಂ ವಿದಧಾನಾಃ ಭಗವತೋ ವೇದವ್ಯಾಸಸ್ಯೈವ ಸೇವಾಯಾಂ ತತ್ಪರಾಃ ಐಷಮಃ 45 ಚಾತುರ್ಮಾಸ್ಯ ವ್ರತಾವಸರೆ ರಜತಪೀಠಪುರೆ ಶ್ರೀಮದ್ಭಾಗವತ ಮಂಗಲ ನೀರಾಜನೇನ ಭಗವಂತಂ ಮಧ್ವವಲ್ಲಭಂ ಆಸೇವಮಾನಾಃ ಅಸ್ಮದತ್ಯಂತಂ ಅತ್ಯಂತ ಪ್ರೇಮ ಪಾತ್ರಾಯಿತಾಃ ರಾರಜ್ಯಂತೆ. ಭವತಾಂ ಚಾತುರ್ಮಾಸ್ಯ ವ್ರತಾವಸರೆ ವಾङ्ಮಯ ಸೇವಾಯಾಃ ಸೀತಾಪತಿ ಸಪರ್ಯಾ ಸಂಹಿತ ಸಪ್ತತಿ ವರ್ಷಾಣಾಂಚ ಸಮರ್ಪಣ ಪರ್ವಕಾಲೇ ಶ್ರೀಕೃಷ್ಣಮಧ್ವ ಅನುಗ್ರಹ ರೂಪಾನ್ ಭಾಗವತ ಭಾಸ್ಕರಃ ಭಾಗವತ ಭಾಸ್ಕರಃ ಇತಿ ಮಾಂ ಪ್ರಶಸ್ತಿಂ ವಿತರಂತಃ ಶ್ರೀಕೃಷ್ಣಸ್ಯ ಶ್ರೀಮಧ್ವಗುರೋಣಾಂ ಸಮಗ್ರಾನುಗ್ರಹಮಾಕಾಂಕ್ಷಾಮಹೇ. ದಿನಾಂಕಃ 13/9/2024 ಕ್ರೋಧಿ ಸಂವತ್ಸರೆ ಭಾದ್ರಪದ ಶುದ್ಧ ದಶಮಿ ಸ್ಥಳಂ ಶ್ರೀಕೃಷ್ಣ ಮಠಸ್ಯ ರಾಜಾಂಗಣಂ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಾಃ ಪರ್ಯಾಯ ಪೀಠಾಧಿಪತಯಃ ಶ್ರೀಮದುಪೇಂದ್ರ ತೀರ್ಥ ಸಂಸ್ಥಾನಂ ಪುತ್ತಿಗೆ ಮಠ ಉಡುಪಿ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದಾಃ ಕನೀಯಾಂತಃ ಶ್ರೀ ಪೀಠಾಧಿಪತಯಃ ಶ್ರೀಮದುಪೇಂದ್ರ ತೀರ್ಥ ಸಂಸ್ಥಾನಂ ಪುತ್ತಿಗೆ ಮಠ ಉಡುಪಿ.
ಪರಮ ಪೂಜ್ಯ ಭಂಡಾರಕೇರಿ ಶ್ರೀಪಾದಂಗಳವರಿಗೆ ಪರ್ಯಾಯ ಸಂಸ್ಥಾನದ ವತಿಯಿಂದ ಭಾಗವತ ಭಾಸ್ಕರ ಎಂಬುವ ಪ್ರಶಸ್ತಿಯೊಂದಿಗೆ ವಿಶಿಷ್ಟವಾದ ಸನ್ಮಾನದ ಕಾರ್ಯಕ್ರಮ, ಸಪ್ತತಿ ಸಂವತ್ಸರದ ಸಂಭ್ರಮ ಹಾಗೂ 45ನೆಯ ಚಾತುರ್ಮಾಸ್ಯದ ಸಮಾರೋಪದ ಈ ಪರ್ವಕಾಲದಲ್ಲಿ ಅವರಿಗೆ ವಿಶಿಷ್ಟವಾದಂತಹ ಸನ್ಮಾನವನ್ನ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಅನುಗ್ರಹ ರೂಪವಾದಂತಹ ಸನ್ಮಾನವನ್ನ ಮಾಡಿ ಪರಮ ಪೂಜ್ಯ ಶ್ರೀಪಾದಂಗಳವರು ಅಭಿನಂದಿಸ್ತಾ ಇದ್ದಾರೆ.
ಶ್ರೀ ಶ್ರೀ ವಿದ್ಯೇಶ ತೀರ್ಥ ಶ್ರೀಪಾದಂಗಳವರಿಗೆ, ಶ್ರೀ ಶ್ರೀ ವಿದ್ಯೇಶ ತೀರ್ಥ ಶ್ರೀಪಾದಂಗಳವರಿಗೆ, ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ, ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ, ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರಿಗೆ, ಜಗದ್ಗುರು ಶ್ರೀಕೃಷ್ಣ ಪರಮಾತ್ಮನ ಪಾದಾರವಿಂದಕ್ಕೆ. ಪರಮ ಪೂಜ್ಯ ಶ್ರೀಪಾದರನ್ನ ಅಭಿನಂದಿಸಲಾಗ್ತಾ ಇದೆ ಪುಷ್ಪವೃಷ್ಟಿಯ ಮೂಲಕವಾಗಿ. ಶ್ರೀಮದ್ ಭಾಗವತದ ಪುಸ್ತಕವನ್ನ ಶಿರಸ್ಸಿನಲ್ಲಿ ಧರಿಸಿ ಆ ಮೂಲಕವಾಗಿ ಶ್ರೀಪಾದಂಗಳವರು ಪುಷ್ಪವೃಷ್ಟಿಯನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀಮದ್ ಭಾಗವತದ ನಿತ್ಯ ಸನ್ನಿಧಾನ ಪಾತ್ರರು ಪರಮಪೂಜ್ಯ ಭಂಡಾರಕೇರಿ ಶ್ರೀಪಾದಂಗಳವರು. ಅವರಿಗೆ ಪರ್ಯಾಯ ಸಂಸ್ಥಾನದ ವತಿಯಿಂದ ಹೃದಯ ತುಂಬಿದ ಅಭಿನಂದನೆಯನ್ನ ಸಲ್ಲಿಸಲಾಗ್ತಾ ಇದೆ. ಇಲ್ಲಿಯವರೆಗೂ ಅತ್ಯಂತ ಭವ್ಯವಾಗಿ ಮನೋಜ್ಞವಾಗಿ ವಿದ್ಯೇಶ ಸಪ್ತತಿ ಸಂಭ್ರಮ ವಿದ್ಯೇಶನಾದ ನೀರಾಜನದ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಯತಿತ್ರಯರು ಮನಃಪೂರ್ವಕವಾಗಿ ನಿಮ್ಮೆಲ್ಲರನ್ನು ಅನುಗ್ರಹಿಸ್ತಾ ಇದ್ದಾರೆ. ಸಮಯ ಮೀರಿದೆ, ಕೃಷ್ಣನ ಪೂಜೆಗೂ ಎಲ್ಲ ಭಕ್ತರು ಕಾಯ್ತಾ ಇದ್ದಾರೆ. ರಾತ್ರಿ ಬಸ್ಸಿಗೆ ಪ್ರಯಾಣ ಮಾಡುವಂತಹ ಒಂದು ಸಿದ್ಧತೆಯಲ್ಲೂ ಎಲ್ಲ ಇರೋದ್ರಿಂದ ಯತಿತ್ರಯರಲ್ಲಿ ಅನನ್ಯವಾಗಿ ಪ್ರಾರ್ಥಿಸ್ತಾ ತಾವು ಮನಃಪೂರ್ವಕವಾಗಿ ಎಲ್ಲ ಶಿಷ್ಯರಿಗೂ ಕೂಡ ಆಶೀರ್ವಾದವನ್ನ ಅನುಗ್ರಹವನ್ನ ಮಾಡಬೇಕು ಅಂತ ಪ್ರಾರ್ಥಿಸ್ತಾ, ತಾವೆಲ್ಲರೂ ಬಹುದೂರದ ಊರಿನಿಂದ ಬಂದಿದ್ದೀರಿ. ತಮಗೆ ಮಂತ್ರಾಕ್ಷತೆಯನ್ನ ಪರಮಪೂಜ್ಯ ಭಂಡಾರಕೇರಿ ಶ್ರೀಪಾದಂಗಳವರು ನೀಡಿ ಅನುಗ್ರಹಿಸುವರಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಸನ್ನರಾಗಿ ಪರಮಪೂಜ್ಯ ಭಂಡಾರಕೇರಿ ಶ್ರೀಪಾದಂಗಳವರು ಎರಡು ಅನುಗ್ರಹ ಸಂದೇಶವನ್ನ ನೀಡಿ ಆಶೀರ್ವದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ನಮ್ಮ ಗುರುಗಳ ಮೇಲೆ, ಅವರ ವಿದ್ಯಾಗುರುಗಳ ಮೇಲೆ ಅನನ್ಯವಾದ ಭಕ್ತಿ ಶ್ರದ್ಧೆಯಿಂದ ಇವತ್ತು ವಿದ್ಯಾಮಾನ್ಯರಿಗೆ ಸನ್ಮಾನ. ಇದು ನನಗಲ್ಲ, ನಾವು ನಮ್ಮ ಮೇಲೆ ವಿಶ್ವಾಸದಿಂದ ವಿದ್ಯಾಮಾನ್ಯರಿಗೆ ಮುಟ್ಸ್ಲಿಕ್ಕೋಸ್ಕರ, ನಮ್ಮ ಗುರುಗಳಿಗೆ ಮುಟ್ಸ್ಲಿಕ್ಕೋಸ್ಕರ ನಮ್ಮನ್ನು ಮೀಡಿಯಂ ಆಗಿ ಮಾಡಿಕೊಂಡ್ರೆ ಮಾಧ್ಯಮ. ನಮ್ಮ ಪ್ರತೀಕದಲ್ಲಿ ನೆಚ್ಚಿನ ಭಕ್ತಿಯಿಂದ, ಅದಮ್ಯವಾದ ಭಕ್ತಿಯಿಂದ ವಿದ್ಯಾಮಾನ್ಯರಿಗೆ ಇದನ್ನು ಅರ್ಪಣೆ ಮಾಡಿದ್ದೇವೆ. ನನಗೊಂದು ಜವಾಬ್ದಾರಿ ಇದೆ. ಸನ್ಮಾನ ಎಂಬ ದೊಡ್ಡ ಭಾರ. ಯಾಕೆಂತ ಹೇಳಿದ್ರೆ ನಮಗೆ ತೂಕ ಇಲ್ಲ. ತೂಕ ಇದ್ದಿದ್ದವರಿಗೆಲ್ಲ ತೂಕದ ಯಾವನ್ನ ಎಲ್ಲಿ ಭಾರ ತೂಕ ಇರುತ್ತೋ ಅದನ್ನು ತೂಗಬೇಕು. ನಮಗೆ ತೂಕವೇ ಇಲ್ಲ. ನಾವು 57 ಕೆಜಿ ಎಷ್ಟೇ ಮೊನ್ನೆ ಪರೀಕ್ಷೆ ಮಾಡಿದಾಗ 57. ದೈಹಿಕವಾಗಿಯೂ ತೂಕ ಇಲ್ಲ, ಒಳಗಡೆ ಜ್ಞಾನದ ತೂಕ ಏನೂ ಇಲ್ಲ. ಆದ್ರೆ ಒಂದು ತೂಕ ಇದೆ, ಒಂದು ಭಾರ ಇದೆ. ಏನಂತ ಹೇಳಿದ್ರೆ ವಿದ್ಯಾಮಾನ್ಯರ ಶಿಷ್ಯ ಎಂಬುದಾಗಿ ವಸ್ತುದ ಏಕೈಕ ಅವರು ಅನುಗ್ರಹಪೂರ್ವಕವಾಗಿ ಏನು ನಮಗೆ ಪ್ರಣೋಪದೇಶ ಮಾಡಿ, ವಿದ್ಯೋಪದೇಶ ಮಾಡಿ, ನೀವು ಭಾಗವತ ಪ್ರಸಾರ ಮಾಡಬೇಕು, ಉತ್ತರ ಭಾರತದಲ್ಲಿ ನೀವು ಭಾಗವತ ಪ್ರಸಾರ ಮಾಡಬೇಕು ಅಂತ ನಮ್ಮ ಆಶ್ರಮ ತಕ್ಷಣ ಹಿಂದಿ ವಾಲ್ಮೀಕಿ ರಾಮಾಯಣದ ಹಿಂದಿ ಅನುವಾದವನ್ನು ಗುರುಗಳೇ ನೆಚ್ಚಿನ ಅಲ್ಲಿಂದ ಕೂಡಿಸ್ಕೊಂಡು ಹತ್ರ ಕೂಡಿಸ್ಕೊಂಡು ನಮಗೆ ಪಾಠ ಮಾಡಿದ್ದಾರೆ. ಅವರ ಅಭಿಪ್ರಾಯ ಅಂದ್ರೆ ನಿಮ್ಮ ಮೂಲಕ ಭಾಗವತ ಪ್ರಸಾರ ಆಗಬೇಕು ಅಂತ ಒಂದು ಏನು ಗುರುಗಳು ಆಶೀರ್ವಾದ ಮಾಡಿದರು. ಅದರ ಫಲದಿಂದ ಪರಮಾತ್ಮನ ಅನುಗ್ರಹದ ಯತ್ಕಿಂಚಿತ ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ವಿದ್ಯಾಮಾನ್ಯರ ಶಿಷ್ಯ ಎಂಬಂತಹ ಏಕೈಕ ಕಾರಣದಿಂದ ಗುರುಗಳ ಮೇಲೆ ಭಕ್ತಿಯಿಂದ ನಮ್ಮನ್ನು ಅಧಿಷ್ಠಾನವಾಗಿ ಮಾಡಿಕೊಂಡು ಇವತ್ತೇನು ಈ ವಿದ್ಯೇಶ ಒಂದು ಸಪ್ತತೆ ಅಂತ ಹೇಳಿದ್ದಾರೆ. ಇದು ನಿಜವಾಗಿ ವಿದ್ಯಾಮಾನ್ಯರ ಏಕ ದಶೋತ್ತರ ಶತಮಾನೋತ್ಸವದ ಸಂಭ್ರಮ. ಇದನ್ನು ನಮ್ಮ ಗುರುಗಳಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಇಂತಹ ಒಳ್ಳೆ ಕೆಲಸವನ್ನು ನಮ್ಮ ನನಗೆ ಈ ಸನ್ಮಾನಕ್ಕಿಂತಲೂ ಕೂಡ ವಿದ್ಯೇಶನಾದ ನೀರಾಜನೋತ್ಸವ ಆಗಿ ತುಂಬಾ ಸಂತೋಷ ಆಗಿದೆ. ನಮ್ಮ ಮೇಲೆ ಅಭಿಮಾನದಿಂದ ಆ ಉದ್ದ ಹೃದಯ ಇರುವುದು ಬಹಳ ಅಪರೂಪ. ಕೆಲವರ ಕೃತಿ ಬಗ್ಗೆ ಅಷ್ಟು ಕೆಲವರಿಗೆ ಇರುವುದಿಲ್ಲ, ಅದು ಬೆಳಕಿಗೆ ಬರಬೇಕಂತ ಇರುವುದಿಲ್ಲ, ಅದರ ಬಗ್ಗೆ ಇದು ಪ್ರಸಾರ ಆಗಬೇಕು ಅಂತ ಇರುವುದಿಲ್ಲ, ಬೆಂಬಲ ಕೊಡುವುದಿಲ್ಲ. ಅಷ್ಟು ವಿಶಾಲವಾದ ಹೃದಯ ಬೇಕು. ನಮ್ಮ ಸುಗುಣೇಂದ್ರ ತೀರ್ಥರು ಅಂತಹ ಒಂದು ವಿಶಾಲ ಹೃದಯದಿಂದ ಈ ಭಗವಂತನ ಸನ್ನಿಧಾನದಲ್ಲಿ ಎಲ್ಲ ಭಕ್ತರನ್ನು ಸೇರಿಸಿ, ಎಲ್ಲ ಭಜನಾ ಮಂಡಳಿಯನ್ನು ಸೇರಿಸಿ, ಗಾಯಕರನ್ನು ಸೇರಿಸಿ ಇಂಥ ಒಂದು ಭಾಗವತ ನೀರಾಜೋತ್ಸವ ನಡೆಸಿದ್ದಾರೆ. ಅದಕ್ಕೆ ನಮಗೆ ತುಂಬ ಮನಸ್ಸು ಆನಂದದಿಂದ ತುಂಬಿದೆ. ಇದಕ್ಕೋಸ್ಕರ ನಾವು ವಿಶೇಷವಾಗಿ ಪ್ರಣಾಮಪೂರ್ವಕವಾಗಿ ನಮ್ಮ ಸುಗುಣೇಂದ್ರ ತೀರ್ಥರನ್ನ ವಿಶೇಷವಾಗಿ ಅಭಿನಂದಿಸ್ತಾ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಹೃದಯಾಗಿ ನಮ್ಮ ಸುಶೀಲೇಂದ್ರ ತೀರ್ಥರು, ಸುಶ್ರೀಂದ್ರ ತೀರ್ಥರು ಕೂಡ ಸಹೃದಯರಾಗಿ ಇದರಲ್ಲಿ ಭಾಗವಹಿಸಿ ಅವರು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ತುಂಬ ಸಂತೋಷ ಆಗಿದೆ. ಕೃಷ್ಣನ ಸನ್ನಿಧಾನದಲ್ಲಿ ಭಾಗವತದ ಒಂದು ಅಭಿಯಾನ ಮಾಡಲಿಕ್ಕೆ ಒಂದು ಉತ್ತಮ ಪ್ರೇರಣೆ, ಇಲ್ಲಿ ಕುತ್ಕೊಳ್ಬೇಕು, ಇಲ್ಲಿ ಪಾಠ ಪ್ರವಚನ ಮಾಡಬೇಕು ಅಂತ ಆದರದಿಂದ ಅಭಿಮಾನದಿಂದ ಹೇಳಿದಾಗ ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ತು. ನಾನು ಸಮಾಜಮುಖಿಯಾಗಿ ಈ ಉಡುಪಿ ಕ್ಷೇತ್ರದಲ್ಲಿ ಏನೂ ಮಾಡಿರಲಿಲ್ಲ. ಆದರೆ ಸುಗುಣೇಂದ್ರ ತೀರ್ಥರಿಗೆ ಆಹ್ವಾನಿಸಿ ಸಮಾಜಮುಖಿಯಾಗಿ ಒಂದು ಭಾಗವತ ಸಂದೇಶವನ್ನ ಜನತೆಗೆ ಮುಟ್ಟಿಸುವಂತಹ ಒಂದು ಒಳ್ಳೆ ಅವಕಾಶ ಸಿಕ್ಕಿತು. ಇದನ್ನು ನಾವು ಇಲ್ಲಿಗೆ ಮುಗಿಸುವುದಿಲ್ಲ. ಆಗಾಗ್ಗೆ ಬಂದು ಶ್ರೀಪಾದರು ಪರ್ಯಾಯ ಇದೇ ಇರುತ್ತೆ. ಆಗಾಗ್ಗೆ ಬಂದು ಅದು 1000 ಮುಟ್ಟಬೇಕಂತಿದೆ, 1000 ಗುರಿ ಇದೆ. ಆಗ ಭಕ್ತರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ತುಂಬ ಸಹೃದಯರಾಗಿ ಆಹ್ವಾನ ಕೊಟ್ಟು, ಯಾಕೆ ಈ ಒಂದು ಭಾಗವತ ಇಂದು ಅಭಿಯಾನ ಇದು ನಮ್ಮ ಒಬ್ಬರಿಂದ ಆಗುವುದಿಲ್ಲ, ಅನೇಕ ಕಾರ್ಯಕರ್ತರು ಇದ್ದಾರೆ. ಅವರೆಲ್ಲ ಸಂಘಟನೆ ಮಾಡಿದರು, ಜನರನ್ನು ಸಂಪರ್ಕಿಸಿದರು, ಜನರು ಅದನ್ನ ಸ್ಪಂದಿಸಿದ್ದಾರೆ. ಆದ್ರಿಂದಾಗಿ ಈ ಒಂದು 400 ಜನರಿಗೆ ಈ ಭಾಗವತದ ಒಂದು ಸಂದೇಶವನ್ನು ಮುಟ್ಟಲಿಕ್ಕೆ ಸಾಧ್ಯವಾಯಿತು. ಮುಂದೆ ನಿಮ್ಮೆಲ್ಲರ ಸಹಕಾರ ಇದರಿದ್ರೆ ಮಾತ್ರ ಇದು ಆಗಲಿ ಸಾಧ್ಯ. ಆದ್ರಿಂದಾಗಿ ಸುಗುಣೇಂದ್ರ ತೀರ್ಥರ ಒಂದು ಆಹ್ವಾನದಿಂದಾಗಿ ನಾವು ಪ್ರೇರಿತರಾಗಿ ಇಂತಹ ಒಂದು ಕೆಲಸವನ್ನ ಕೃಷ್ಣನ ನಗರದಲ್ಲಿ ಮಾಡುವ ಒಂದು ಸೌಭಾಗ್ಯ ಒದಗಿದೆ. ಇಬ್ಬರೂ ಶ್ರೀಪಾದರನ್ನು ತುಂಬಾ ನಾವು ಅಭಿನಂದಿಸ್ತಾ ಇದ್ದೇವೆ. ಇಂತಹ ಈ ಕಾರ್ಯಕ್ರಮದಲ್ಲಿ ಸುಗುಣೇಂದ್ರ ತೀರ್ಥ ನಮ್ಮ ಈ ಯಾವ ಚಾತುರ್ಮಾಸ್ಯ ಸಮಾರೋಪದ ಸಂದರ್ಭ ನಾಡ್ದು 17ನೇ ತಾರೀಕಿನಿಂದ ಭಾಗವತ ನೀರಾಜನೋತ್ಸವ ನಡೀತಾ ಇದೆ. ಉಭಯ ಶ್ರೀಪಾದರು ಕೂಡ ಬಂದು ಅದರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲಾ ಭಕ್ತ ಜನರು ಅದರಲ್ಲಿ ಪಾಲ್ಗೊಂಡು 17ನೇ ತಾರೀಕು 5, 5:30ಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಎಲ್ಲಾ ಭಕ್ತರು ಬಂದು ಅದರಲ್ಲಿ ಪಾಲ್ಗೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇಂತಹ ಒಂದು ಮತ್ತೆ ಪುನಃ ಹೇಳ್ತಾ ಇದ್ದೇನೆ, ಈ ಯಾವ ನಡೆದಿರ್ತಕ್ಕಂತಹ ಈ ಒಂದು ಸನ್ಮಾನವನ್ನ ನಮ್ಮ ಗುರುಗಳಾಗಿರ್ತಕ್ಕಂತಹ ಗುರು ಅಂತರ್ಗತನಾದ ಮಧ್ವಾಂತರ್ಗತ ಶ್ರೀ ಕೃಷ್ಣ ಭಿನ್ನ ಶ್ರೀ ರಾಮಚಂದ್ರ ಭಿನ್ನ ವೇದವ್ಯಾಸರಿಗೆ ಅರ್ಪಣೆ ಮಾಡ್ತಾ ನಮ್ಮ ಮಾತನ್ನು ಕೃಷ್ಣಾರ್ಪಣೆ.
ಹೆಸರಾಂತ ಪ್ರಸಿದ್ಧ ಕಲಾವಿದರಿಂದ 5 ದಿನಗಳ ಕಾಲ ರಾಜಾಂಗಣದಲ್ಲಿ ಯಕ್ಷಗಾನ ನಡೀತಾ ಇದೆ. ಬಹಳ ಪ್ರಮುಖವಾದಂತಹ ಯಕ್ಷಗಾನ. ದೀಪವನ್ನ ಯತಿತ್ರಯರು ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವತ್ತು ಬಬ್ರುವಾಹನ ಪ್ರಧಾನವಾದದ್ದು ನಡೀತದೆ. ಮಧ್ವ ಮಂಟಪದಲ್ಲಿ ಪರಮ ಪೂಜ್ಯ ಭಂಡಾರಕೇರಿ ಶ್ರೀಪಾದಂಗಳವರು ಎಲ್ಲ ಭಜನಾ ಮಾತೆಯರಿಗೆ ಮಂತ್ರಾಕ್ಷತೆಯನ್ನ ಕೊಡ್ತಾರೆ. ಕನಕ ಮಂಟಪದಲ್ಲಿ ಊಟದ ವ್ಯವಸ್ಥೆಯಾಗಿದೆ. ತುಂಬಾ ತಡವಾಗಿದ್ದರಿಂದ ಎಲ್ಲರೂ ಕೂಡ ದಯಮಾಡಿ ಸಹಕರಿಸಿ ಊಟವನ್ನ ಮಾಡಿಕೊಂಡು ಹೋಗಬೇಕು. ಶ್ರೀ ಪುತ್ತಿಗೆ ಮಠದ ಎಲ್ಲ ಸದಸ್ಯರು ವೇದಿಕೆಯಲ್ಲಿರಬೇಕು. ಗ್ರೂಪ್ ಫೋಟೋ ಕಾರ್ಯಕ್ರಮ ಇದೆ. ಪುತ್ತಿಗೆ ಮಠದ ಎಲ್ಲ ಆಡಳಿತ ಮುಖ್ಯಸ್ಥರು ವೇದಿಕೆಯಲ್ಲಿ ಇರಬೇಕು. ಎಲ್ಲ ಮಾತೆಯರು ದಯಮಾಡಿ ಮಧ್ವ ಮಂಟಪಕ್ಕೆ ಬರಬೇಕು. ಮಧ್ವ ಮಂಟಪದಲ್ಲಿ ಪೂಜ್ಯ ಶ್ರೀಪಾದರು ಮಂತ್ರಾಕ್ಷತೆ ಕೊಡ್ತಾರೆ. ಮಂತ್ರಾಕ್ಷತೆ ತೆಗೆದುಕೊಂಡು ಮೇಲೆ ಕನಕ ಮಂಟಪಕ್ಕೆ ಊಟಕ್ಕೆ ಬರಬೇಕು. ಎಲ್ಲರಿಗೂ ಬಹುದೂರದಿಂದ ಬಂದ ಎಲ್ಲ ಮಾತೆಯರು.